ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ bjp ಯ ಪರ ಹೊಸ ಅಲೆ ಎಬ್ಬಿಸಿದ್ದ bjp ರಾಜ್ಯಾಧ್ಯಕ್ಷ ಕೆ annamalai ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ಮುಂದಾಗಿದ್ದಾರೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋತಿರೋ annamalai ಇದೀಗ ತಮಿಳುನಾಡನ್ನ ಬಿಟ್ಟು ಲಂಡನ್ಗೆ ತೆರಳಲಿದ್ದಾರೆ ಅನ್ನೋ ಮಾಹಿತಿಗಳು ಕೇಳಿ ಬರ್ತಾ ಇವೆ. ಹಾಗಿದ್ರೆ annamalai bjp ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಯೋದಕ್ಕೆ ಬಯಸ್ತಾ ಇರೋದಾದ್ರೂ ಯಾಕೆ? ಅವರು ಲಂಡನ್ಗೆ ಹೋಗ್ತಾ ಇರೋದರ ಹಿಂದಿನ ಕಾರಣ ಆದ್ರೂ ಏನು? bjp ಯ ಹೈಕಮಾಂಡ್ ಇದಕ್ಕೆ ಒಪ್ಪಿಗೆಯನ್ನು ಕೊಡುತ್ತಾ? ಈಗಷ್ಟೇ ತಮಿಳುನಾಡಿನಲ್ಲಿ ಬೇರು ಬಿಡ್ತಾ ಇರುವಂತಹ bjp ಅಣ್ಣಾಮಲೈರನ್ನ ಕಳೆದುಕೊಳ್ಳೋದಕ್ಕೆ ಸಿದ್ಧ ಆಗಿದೆಯಾ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಗಮನವನ್ನು ಸೆಳೆದದ್ದು tamilnadu. ಯಾಕೆಂದ್ರೆ ತನ್ನ ಅಸ್ತಿತ್ವವೇ ಇಲ್ಲದಂತಹ ತಮಿಳುನಾಡಿನಲ್ಲಿ bjp ಈ ಬಾರಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಕಡೆಗೆ ಗಮನವನ್ನು ಹರಿಸಿತು. ತನ್ನ ಈ ಹಿಂದಿನ ಮಿತ್ರರಾದ A I A D M ಕೆಯನ್ನು ಕೂಡ ದೂರ ಇಟ್ಟು ಅಲ್ಲಿನ ಸ್ಥಳೀಯ ಪಕ್ಷಗಳು ಅಂದರೆ ಸಣ್ಣ ಪುಟ್ಟ ಪಕ್ಷಗಳ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು annamalai ಈ ಬಾರಿ ತಮಿಳುನಾಡಿನಲ್ಲಿ bjp ಯನ್ನ ಗೆಲ್ಲಿಸುವ ಸಾಹಸಕ್ಕೆ ಕೈ ಹಾಕಿದ್ರು. ಆದರೆ annamalai ಸೃಷ್ಟಿಸಿದ್ದ ಅಬ್ಬರದ ನಡುವೆ ಕೂಡ bjp ತಮಿಳುನಾಡಿನಲ್ಲಿ ಖಾತೆ ತೆರೆಯೋದ್ರಲ್ಲಿ ವಿಫಲ ಆಗಿದೆ. ಹಾಗಂತ ಇಲ್ಲಿ bjp ಸಂಪೂರ್ಣವಾಗಿ ಸೋತಿದ್ಯಾ? ಖಂಡಿತ ಇಲ್ಲ. ಯಾಕೆಂದ್ರೆ bjp ಯ ಮತಗಳಿಕೆ ತುಂಬಾನೇ ಹೆಚ್ಚಾಗಿದೆ. ಈ ಕಾರಣದಿಂದ ಅಣ್ಣಾಮಲೈಯವರ ಪ್ರಯತ್ನ ಯಶಸ್ವಿಯಾಗಿದೆ ಅಂತ ಹೇಳೋರ ಸಂಖ್ಯೆ ಕೂಡ ಹೆಚ್ಚಾಗೇ ಇದೆ. ಇಂಥ annamalai ಚುನಾವಣೆಯಲ್ಲಿ ಸೋಲಿನ ಬಳಿಕ ಸುದ್ದಿಯಲ್ಲಿ ಇರಲಿಲ್ಲ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯವರ ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ ಗೃಹಮಂತ್ರಿ ಅಮಿತ್ ಶಾ tamilnadu bjp ನಾಯಕಿ ತಮಿಳಸೈ ಅವರಿಗೆ ತಪರಾಕಿ ಕೊಟ್ಟರು ಅನ್ನೋ ಸುದ್ದಿ ಸಾಕಷ್ಟು ಹರಿದಾಡಿತ್ತು. ಅದಕ್ಕೆ ಕಾರಣ annamalai ಅಂತ ಕೂಡ ಹೇಳಲಾಯಿತು. ಯಾಕೆಂದ್ರೆ ತಮಿಳಸೈ annamalai ಅವರ ವಿರುದ್ಧ bjp ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ರು. ಆದ್ರೆ ಅಲ್ಲಿ ತಮಿಳಸೈ ಅವರ ಮಾತುಗಳನ್ನ bjp ಹೈಕಮಾಂಡ್ ಒಪ್ಪಿರಲಿಲ್ಲ. ಹಾಗೇನೆ annamalai ವಿರುದ್ಧ ಯಾರು ಕೂಡ ಮಾತನಾಡಬಾರದು ಅನ್ನೋ ಎಚ್ಚರಿಕೆಯನ್ನ ವೇದಿಕೆಯ ಮೇಲೇನೆ ಅಮಿತ್ ಶಾ ತಮಿಳಸೈಗೆ ಕೊಟ್ರು ಅನ್ನೋ ಮಾಹಿತಿಗಳು ಕೂಡ ಹೊರಬಂದ್ವು. ಅಲ್ಲಿ ಕೇಳಿ ಬಂದ annamalai ಹೆಸರು ಮತ್ತೆಲ್ಲೂ ಕೂಡ ಕೇಳಿ ಬಂದಿರಲಿಲ್ಲ. ಆದ್ರೆ ಈಗ ಮತ್ತೆ annamalai ಸುದ್ದಿ ಆಗ್ತಾ ಇದ್ದಾರೆ. ಅವರು tamilnadu bjp ಯ ರಾಜ್ಯಾಧ್ಯಕ್ಷ ಪಟ್ಟದಿಂದ ತಮ್ಮನ್ನ ಬಿಡುಗಡೆಗೊಳಿಸುವಂತೆ bjp ಹೈಕಮಾಂಡ್ ಬಳಿ ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅನ್ನೋದನ್ನ ನೋಡಿದ್ರೆ annamalai ಲಂಡನ್ಗೆ ತೆರಳುತ್ತಾ ಇದ್ದಾರೆ ಅನ್ನೋದು. ಗೆಳೆಯರೆ, ಇಲ್ಲಿ annamalai ಲಂಡನ್ಗೆ ಹೋಗ್ತಾ ಇದ್ದಾರೆ ಅಂತ ಅಂದಿದ ತಕ್ಷಣ ತಮಿಳುನಾಡನ್ನ ಬಿಟ್ಟು ಲಂಡನ್ಗೆ ಹೋಗಿ ಸೆಟ್ಲ್ ಆಗ್ತಾರೆ ಅಂತ ಏನು ಅಂದ್ಕೊಳ್ಳೋ ಹಾಗಿಲ್ಲ. ಯಾಕೆ ಅಂತ ಅಂದ್ರೆ annamalai ಲಂಡನ್ಗೆ ಹೋಗ್ತಾ ಇರುವಂತದ್ದು ಅಲ್ಲಿನ ಚೀವ್ನಿಂಗ್ ಗುರುಕುಲ ಫೆಲೋಶಿಪ್ಗೆ ಅವರು ಆಯ್ಕೆಯಾಗಿದ್ದಾರೆ. ಲಂಡನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ರಾಜಕೀಯ ಹಾಗೂ ಅಂತಾರಾಷ್ಟ್ರೀಯ ಸಂಬಂಧಗಳ ವಿಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ tamilnadu bjp ಯ ಅಧ್ಯಕ್ಷ annamalai ಆಯ್ಕೆಯಾಗಿರೋದ್ರಿಂದ ಅವರು ಇದರಲ್ಲಿ ಭಾಗವಹಿಸುವ ಸಲುವಾಗಿ ಲಂಡನ್ಗೆ ತೆರಳುತ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೆ, ಅಂದರೆ ಒಟ್ಟು ಮೂರು ತಿಂಗಳ ಕಾಲ ಇರುತ್ತೆ. ಹೀಗಾಗಿ ಈ ಮೂರು ತಿಂಗಳು ತಮಗೆ ಪಕ್ಷದ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ತಮ್ಮನ್ನ ಹುದ್ದೆಯನ್ನು ತಾತ್ಕಾಲಿಕವಾಗಿ ಬಿಡುಗಡೆಗೊಳಿಸುವಂತೆ bjp ಹೈಕಮಾಂಡ್ಗೆ annamalai ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅಲ್ಲ, bjp ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಬಿಟ್ಟು ಇದ್ಯಾವುದೋ ಫೆಲೋಶಿಪ್ನಲ್ಲಿ ಭಾಗಿಯಾಗೋದಕ್ಕೆ annamalai ಹೋಗ್ತಾ ಇರೋದು ಯಾಕೆ ಅನ್ನೋದನ್ನು ನೋಡಿದ್ರೆ ಅಲ್ಲಿ ಈ ಚೆವನಿಂಗ್ ಗುರುಕುಲ್ ಫೆಲೋಶಿಪ್ನ ಮಹತ್ವ ನಮ್ಮ ಕಣ್ಣಿಗೆ ಬೀಳುತ್ತೆ. ಗೆಳೆಯರೆ, annamalai ನಾಗರಿಕ ಸೇವೆಯಾದ I P S ಹುದ್ದೆಯನ್ನು ತೊರೆದ ಬಳಿಕ ವಿ the leaders ಅನ್ನೋ ಎನ್ ಜಿ ಒ ಒಂದನ್ನು ಪ್ರಾರಂಭ ಮಾಡಿದರು. ಇದೀಗ ಈ ಸಂಸ್ಥೆಯ ಸಂಸ್ಥಾಪಕರಾಗಿ ಹಾಗೂ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡೋದಕ್ಕೆ ಈ ಶೆವನಿಂಗ್ ಗುರುಕುಲ್ ಫೆಲೋಶಿಪ್ಗೆ annamalai ಅರ್ಜಿಯನ್ನು ಸಲ್ಲಿಸಿದರು. ಅಂದಾಗೆ ಈ ಕಾರ್ಯಕ್ರಮಕ್ಕೆ ಭಾರತದಿಂದ ಪ್ರತಿ ವರ್ಷ ಹನ್ನೆರಡು ಜನರನ್ನ ಮಾತ್ರ ಆಯ್ಕೆ ಮಾಡಲಾಗುತ್ತೆ. ಈ ವರ್ಷ ಇಲ್ಲಿಗೆ ಆಯ್ಕೆಯಾಗಿರುವ ಹನ್ನೆರಡು ಜನರಲ್ಲಿ annamalai ಕೂಡ ಒಬ್ಬರಾಗಿದ್ದಾರೆ. ಯುವ ಸಾಧಕರು, ವಿವಿಧ ಹಿನ್ನೆಲೆಯ ವೃತ್ತಿಪರರು ಈ ವೇದಿಕೆಯಲ್ಲಿ ತಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಪ್ರದರ್ಶಿಸೋದಕ್ಕೆ ಹಾಗೆ ನಾಯಕತ್ವದ ಬಗ್ಗೆ ಹೆಚ್ಚಿನದನ್ನ ಕಲಿಯೋದಕ್ಕೆ ಅವಕಾಶಗಳಿರುತ್ತೆ. ಇಲ್ಲಿ annamalai ಜೊತೆ ಯಾರೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋದನ್ನ ಜುಲೈ ಇಪ್ಪತ್ತಾರರಂದು ಬ್ರಿಟಿಷ್ ಹೈಕಮಿಷನ್ ಘೋಷಣೆ ಮಾಡಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಶೆವನಿಂಗ್ ಗುರುಕುಲ್ ಫೆಲೋಶಿಪ್ ಬಗ್ಗೆ ನೋಡೋದಾದ್ರೆ, ಈ ಕಾರ್ಯಕ್ರಮವನ್ನ ಭಾರತದಂತಹ ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿನ ಯುವ ನಾಯಕರಿಗಾಗಿ ಅಂತಲೇ ಆಯೋಜನೆ ಮಾಡಲಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಎದುರಾಗುವ ಸವಾಲುಗಳನ್ನ ಪರಿಣಾಮಕಾರಿಯಾಗಿ ಬಗೆಹರಿಸೋದಕ್ಕೆ ಮೂರು ತಿಂಗಳ ಕೋರ್ಸ್ ಅನ್ನ ಪ್ರತಿ ವರ್ಷ ನಡೆಸಲಾಗ್ತಾ ಇದೆ. ಈ ಕೋರ್ಸ್ ಮೂಲಕ ಭಾರತದ ಭವಿಷ್ಯದ ನಾಯಕರು ಆಧುನಿಕ ಜಗತ್ತನ್ನ ಒಗ್ಗೂಡಿಸುವಲ್ಲಿ ಎದುರಾಗುವ ಸಮಸ್ಯೆಗಳು ಹಾಗೂ ಅವುಗಳನ್ನ ಪರಿಹರಿಸುವ ಅವಕಾಶಗಳ ಬಗ್ಗೆ ತರಬೇತಿಯನ್ನ ಕೊಡಲಾಗುತ್ತೆ. ಇನ್ನು ಈ ಕಾರ್ಯಕ್ರಮಕ್ಕೆ ಅಭ್ಯರ್ಥಿಗಳನ್ನ ಹೇಗೆ ಆಯ್ಕೆ ಮಾಡಲಾಗುತ್ತೆ ಅನ್ನೋದನ್ನ ನೋಡಿದ್ರೆ, ಮೊದಲಿಗೆ ಇಲ್ಲಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು ಭಾರತೀಯ ನಾಗರಿಕರಾಗಿರಬೇಕು, ಹಾಗೆ ಅವರು ಭಾರತದಲ್ಲೇ ವಾಸ ಮಾಡ್ತಾ ಇರಬೇಕು. ಸ್ನಾತಕೋತ್ತರ ಪದವಿ ಅಥವಾ ಅದಕ್ಕೆ ಸಮನಾದ ವೃತ್ತಿಪರ ಪದವಿಯನ್ನ ಪಡೆದಿರಬೇಕು. ಈ ಫೆಲೋಶಿಪ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಮೊದಲು ಕನಿಷ್ಠ ಹತ್ತು ವರ್ಷ ಅವರು ಕೆಲಸ ಮಾಡಿರುವಂತಹ ಅನುಭವವನ್ನು ಹೊಂದಿರಬೇಕು. ರಾಜ್ಯ ಅಥವಾ ಕೇಂದ್ರ ಸರ್ಕಾರದಲ್ಲಿ, ಖಾಸಗಿ ವಲಯದಲ್ಲಿ, ಮಾಧ್ಯಮ ಹಾಗೂ ನಾಗರಿಕ ಸಮಾಜ ಸೇರಿದ ಹಾಗೆ ಯಾವುದೇ ಕ್ಷೇತ್ರ ಇವರ ವೃತ್ತಿ ಜೀವನದ ಭಾಗ ಆಗಿರಬೇಕು. ಅಂದರೆ ಆಗ ತಾನೇ ಕೆರಿಯರ್ ಶುರು ಮಾಡಿದವರು ಅಥವಾ ಕೆರಿಯರ್ ಶುರು ಮಾಡಿ ನಿವೃತ್ತಿಗೆ ಹತ್ತಿರ ಇರೋರು ಈ ಕಾರ್ಯಕ್ರಮಕ್ಕೆ ಅರ್ಹರಾಗಿರೋದಿಲ್ಲ. ಕೆಲ ವರ್ಷಗಳ ಅನುಭವ ಇರುವ ಯುವ ನಾಯಕರು ಈ ಕೋರ್ಸ್ಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅಂತಹ ನಾಯಕರ ಪೈಕಿ ಹನ್ನೆರಡು ಜನರನ್ನ ಇಲ್ಲಿ ಆಯ್ಕೆ ಮಾಡಲಾಗುತ್ತೆ. ಭಾರತದ ಜೊತೆಗೆ ಇತರೆ ದೇಶದ ಅಭ್ಯರ್ಥಿಗಳನ್ನ ಕೂಡ ಇಲ್ಲಿಗೆ ಆಯ್ಕೆ ಮಾಡಲಾಗುತ್ತೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ.
ಅಂದಾಗೆ ಈ ವರ್ಷದ ಕಾರ್ಯಕ್ರಮಕ್ಕೆ ಕಳೆದ ವರ್ಷವೇ ಅರ್ಜಿಯನ್ನ ಸಲ್ಲಿಸಬೇಕಾಗಿರುತ್ತೆ. ಆ ಬಳಿಕ ಬಂದಿರುವಂತಹ ಅರ್ಜಿಗಳನ್ನ ಶಾರ್ಟ್ ಲಿಸ್ಟ್ ಮಾಡಿ ಅಲ್ಲಿ ಅಭ್ಯರ್ಥಿಗಳನ್ನ ಸಂದರ್ಶನ ಮಾಡಲಾಗುತ್ತೆ. ಹೀಗೆ ಸಂದರ್ಶನದ ನಂತರ ಯಾರು ತಮ್ಮ ಫೆಲೋಶಿಪ್ಗೆ ಸೂಟಬಲ್ ಅಂತ ಅನಿಸ್ತಾರೆ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗುತ್ತೆ. ಇನ್ನು ಈ ವರ್ಷದ ಕಾರ್ಯಕ್ರಮ ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೆ ನಡೆಯುತ್ತೆ. ಈ ಮೂರು ತಿಂಗಳ ಅವಧಿಯಲ್ಲಿ ಜಾಗತಿಕ ಬೆಳವಣಿಗೆಗಳು, ವ್ಯಾಪಾರ, ವಿಜ್ಞಾನ, ತಂತ್ರಜ್ಞಾನ, ಸೈಬರ್ ಸೆಕ್ಯುರಿಟಿ, ಇಂಟರ್ನೆಟ್ ಅಂತ ವಿಷಯಗಳ ಬಗ್ಗೆ ಹಾಗೂ ವಿಶ್ವಸಂಸ್ಥೆ, ಡಬ್ಲ್ಯೂ ಟಿ ಒ, ಯುರೋಪಿಯನ್ ಒಕ್ಕೂಟ, ವ್ಯಾಪಾರ ಒಪ್ಪಂದಗಳು, ಸಾಮಾಜಿಕ ಸವಾಲುಗಳು, ವಲಸೆ, ನಿರಾಶ್ರಿತರು, ಅಸಮಾನತೆ ಅನ್ನೋ ವಿಷಯಗಳ ಬಗ್ಗೆ ಕೂಡ ಒಂದಷ್ಟು ತರಬೇತಿಯನ್ನು ನೀಡಲಾಗುತ್ತೆ. ಈ ಫೆಲೋಶಿಪ್ಗೆ ಸಂಬಂಧಿಸಿದ ಒಂದೆರಡು ಕಾರ್ಯಕ್ರಮಗಳಿಗೆ annamalai ಈ ಹಿಂದೆನೇ ಹಾಜರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೀಗ ಈ ಫೆಲೋಶಿಪ್ನಲ್ಲಿ ಭಾಗವಹಿಸೋದಕ್ಕೆ annamalai ಲಂಡನ್ಗೆ ಹೋಗಲಿದ್ದಾರೆ ಅಂತ ಮೂಲಗಳು ಹೇಳ್ತಾವೆ. ಈ ನಿಟ್ಟಿನಲ್ಲಿ annamalai ತಮ್ಮನ್ನ bjp ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಬಿಡುಗಡೆಗೊಳಿಸಿ ಅಂತ ಕೇಳ್ತಾ ಇದ್ದಾರೆ. ಗೆಳೆಯರೆ, ಇಲ್ಲಿ annamalai ಪರ್ಮನೆಂಟ್ ಆಗಿ ಏನು ಲಂಡನ್ಗೆ ಹೋಗ್ತಾ ಇಲ್ಲ. ಹೀಗಾಗಿ bjpಯ ಹೈಕಮಾಂಡ್ annamalai ಇಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಬಿಡುಗಡೆಗೊಳಿಸುತ್ತಾ ಅನ್ನೋ ಪ್ರಶ್ನೆ ಕಾಡದೇ ಇರೋದಿಲ್ಲ. ಯಾಕೆಂದ್ರೆ ಮೂರು ತಿಂಗಳುಗಳ ಕಾಲ tamilnadu ರಾಜ್ಯ bjp ಘಟಕವನ್ನ ನಿರ್ವಹಿಸದೇ ಇರುವಷ್ಟು bjpಯ ಹೈಕಮಾಂಡ್ ಇಲ್ಲಿ ವೀಕ್ ಆಗಿ ಕಾಣ್ತಾ ಇಲ್ಲ. ಹೀಗಾಗಿ annamalai bjp ರಾಜ್ಯಾಧ್ಯಕ್ಷರ ಹುದ್ದೆಯಲ್ಲೇ ಮುಂದುವರಿಸಿ ಅವರನ್ನ ಲಂಡನ್ಗೆ ಫೆಲೋಶಿಪ್ಗಾಗಿ ಕಳಿಸುವ ಸಾಧ್ಯತೆಗಳು ಇವೆ. annamalai ನವೆಂಬರ್ನಲ್ಲಿ ಲಂಡನ್ನಿಂದ ಬಂದ ಬಳಿಕ ಮತ್ತೆ ತಮಿಳುನಾಡಿನಲ್ಲಿ bjpಯನ್ನ ಕಟ್ಟೋದಕ್ಕೆ ಶುರು ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿರುವ tamilnadu ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ಪಕ್ಷವನ್ನ ಸಂಘಟಿಸುವ ಜವಾಬ್ದಾರಿಯನ್ನ annamalaiಗೆ ವಹಿಸುವ ಸಾಧ್ಯತೆಗಳು ಕೂಡ ಇವೆ. ಇದು ಗೆಳೆಯರೆ, annamalai ಫೆಲೋಶಿಪ್ನಲ್ಲಿ ಭಾಗಿಯಾಗೋದಕ್ಕಾಗಿ ಲಂಡನ್ಗೆ ಹೋಗ್ತಾ ಇರುವ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.